ಪ್ರಿಯರಾದವರೇ, ಯೇಸುವಿನ ನಾಮದಲ್ಲಿ ನಿಮಗೆ ನನ್ನ ಪ್ರೀತಿಯ ವಂದನೆಗಳು. ಇಂದು ಯಾವುದೋ ಒಂದು ಬಾಧೆಯಲ್ಲಿ ಇದ್ದೀರಾ, ವ್ಯಾಧಿಯಿಂದ ಶರೀರ ಬಾಧಿಸಲ್ಪಟ್ಟಿತು, ಹೃದಯದಲ್ಲಿ ಗಾಯವನ್ನು ಮಾಡಿರುವುದರಿಂದ ಹೃದಯ ಬಾಧಿಸಲ್ಪಟ್ಟಿತು, ಆತ್ಮದಲ್ಲಿ ಕಳವಳ, ಒಂದು ರೀತಿ ಭಯ ಬಂದಿದೆ, ಒಂದು ಬಾಧೆ. ಇಂದು ನಿಮಗೆ ಸೌಖ್ಯ ಅವಶ್ಯ. ಶರೀರದಲ್ಲೂ ಸೌಖ್ಯ ಬೇಕು, ನಿಮ್ಮ ಮನಸ್ಸಿನಲ್ಲೂ ಗಾಯಗಳು ನೀಗಿ ಒಂದು ಸೌಖ್ಯ ಬೇಕು. ನಿಮ್ಮ ಆತ್ಮದಲ್ಲಿ ಕಾಣುವಂಥ ಭಯ, ಕಳವಳ, ವೇದನೆಗಳು ನೀಗಿ ಸೌಖ್ಯ ಬೇಕು. ಈ ಸೌಖ್ಯವನ್ನೇ ದೇವರು ಇಂದು ನಿಮಗೆ ಕೊಡುತ್ತಾರ. ಅದಕ್ಕೆ ಏನು ಮಾತು ಕೊಟ್ಟಿದ್ದಾರೆ ಗೊತ್ತಾ? ವಿಮೋಚನ ಕಾಂಡ 15:26 ಹೇಳುತ್ತಾರೆ, ಯೆಹೋವನೆಂಬ ನಾನೇ ನಿಮಗೆ ಆರೋಗ್ಯದಾಯಕನು, ಅಂದರೆ ನಾನೇ ನಿಮ್ಮನ್ನು ಗುಣ ಮಾಡುವಂಥ ಕರ್ತನು ಎಂದು ದೇವರು ಹೇಳುತ್ತಾರೆ. I am the Lord that healeth thee. ನಾನು ನಿಮ್ಮನ್ನು ಗುಣ ಮಾಡುವ ದೇವರು. ನಿಮಗೊಂದು ಸೌಖ್ಯ ಅವಶ್ಯ. ಶರೀರದಲ್ಲಿ ಏನೋ ಒಂದು ಬಾಧೆ, ಏನೋ ಒಂದು ರೋಗ, ಡಾಕ್ಟರ್ಸ್ ಹೇಳಿದಂಥ ಮಾತು ಹೃದಯವನ್ನು ಬಾಧಿಸಿತು, ಇನ್ನು ಅಷ್ಟೇ ಎಂದು ಬೇಸರದಲ್ಲಿ ಇದ್ದೀರಿ. ಯೇಸು ನಿಮ್ಮ ರೋಗವನ್ನು ನೀಗಿಸಿ ಸೌಖ್ಯ ಕೊಡುತ್ತಾನೆ. ಅದಕ್ಕಾಗಿ ಯೇಸು ಶಿಲುಬೆಯಲ್ಲಿ ಗಾಯಗೊಂಡನಲ್ಲವ, ಆತನ ಬಾಸುಂಡೆಗಳಿಂದ ಗುಣವಾದವೆಂಬುದಾಗಿ ವಾಕ್ಯವು ಹೇಳುತ್ತದೆ. ಹಾಗಾದರೆ ಆತನು ಕರವನ್ನು ಚಾಚಿ ಮುಟ್ಟುವಾಗ ಆತನ ಕರಗಳಲ್ಲಿರುವಂಥ ಗಾಯಗಳು ನಮ್ಮನ್ನು ಮುಟ್ಟುತ್ತವೆ. ಆ ಬಾಸುಂಡೆಗಳಲ್ಲಿ ನಮಗೆ ಸೌಖ್ಯವನ್ನು ಉಂಟು ಮಾಡುವಂಥ ಶಕ್ತಿ ಇದೆ. ಯಾಕೆಂದರೆ ನಮಗಾಗಿ ಆತನು ಗಾಯಗೊಂಡು ಬಾಸುಂಡೆಗಳನ್ನು ಸ್ವೀಕರಿಸಿದನು. ಮತ್ತಾಯ 8ನೇ ಅಧ್ಯಾಯ 17ನೇ ವಾಕ್ಯದಲ್ಲಿ ಯೇಸು ನಮ್ಮ ಬೇನೆಗಳನ್ನು ತಾನೇ ತೆಗೆದುಕೊಂಡು ನಮ್ಮ ರೋಗಗಳನ್ನು ಹೊತ್ತನು. ನಿಮ್ಮ ಶರೀರವನ್ನು ಬಾಧಿಸಿರುವಂಥ ರೋಗಗಳನ್ನು ಆತನು ಶಿಲುಬೆಯಲ್ಲಿ ಹೊತ್ತನು. ನಮ್ಮ ಪಾಪಗಳು ಹೇಗೆ ಕ್ಷಮಿಸಲ್ಪಡುತ್ತವೆ? ಯೇಸು ನಮ್ಮ ಪಾಪಗಳನ್ನು ಶಿಲುಬೆಯಲ್ಲಿ ಹೊತ್ತದ್ದರಿಂದ ಅದನ್ನು ನಂಬಿ ನಾವು ಪ್ರಾರ್ಥನೆ ಮಾಡುವಾಗ ನಮ್ಮ ಪಾಪಗಳು ಕ್ಷಮಿಸಲ್ಪಡುತ್ತವೆ. ಆತನ ರಕ್ತದಿಂದ ನಮ್ಮ ಹೃದಯವು ತೊಳೆಯಲ್ಪಡುತ್ತದೆ. ಅದೇ ರೀತಿಯಾಗಿ ನಮ್ಮ ರೋಗಗಳನ್ನು ಶಿಲುಬೆಯಲ್ಲಿ ಹೊತ್ತಿರಿ ಎಂಬುದಾಗಿ ನಂಬಿ, ಯೇಸುವೆ ನನ್ನ ರೋಗಗಳನ್ನು ಶಿಲುಬೆಯಲ್ಲಿ ಹೊತ್ತಿರಿ, ಈ ನೋವು, ಈ ಕಷ್ಟ, ಈ ವ್ಯಾಧಿ, ಈ ಕ್ಯಾನ್ಸರ್ ಅಥವಾ ಆರ್ಥರೈಟಿಸ್ ಅಥವಾ ಹೃದಯದಲ್ಲಿ ಸಮಸ್ಯೆ, ಗರ್ಭಕೋಶದಲ್ಲಿ ಸಮಸ್ಯೆ ಅಥವಾ ಡೈಜೆಸ್ಟಿವ್ ಸಿಸ್ಟಮ್ನಲ್ಲಿ ಸಮಸ್ಯೆ, ಸ್ಕಿನ್ ಡಿಸೀಸ್, ಎಲ್ಲ ವ್ಯಾಧಿಯನ್ನು ನೀವು ಶಿಲುಬೆಯಲ್ಲಿ ಹೊತ್ತಿದ್ದೀರಿ. ನೀವು ಬಾಸುಂಡೆಗಳನ್ನು ವಹಿಸಿಕೊಂಡದ್ದೇ ನನ್ನನ್ನು ಗುಣ ಮಾಡಲು. ನಾನೇ ನಿಮ್ಮ ಆರೋಗ್ಯದಾಯಕನೆಂಬುದಾಗಿ ಹೇಳಿದ್ದೀರಲ್ಲ, ಈಗಲೇ ನನ್ನನ್ನು ಗುಣ ಮಾಡಿರಿ. ಆ ರೀತಿ ನೀವು ನಂಬಿಕೆಯಿಂದ ಪ್ರಾರ್ಥನೆ ಮಾಡುವುದಾದರೆ ಈಗ ಈ ಸಮಯದಲ್ಲಿ ನೀವು ಸ್ವಸ್ಥತೆಯನ್ನು ಹೊಂದುವಿರಿ. ಶರೀರದಲ್ಲಿ ಪೂರ್ಣ ಸೌಖ್ಯ, ಮನಸ್ಸಿನಲ್ಲಿ ಇರುವಂಥ ಗಾಯಗಳೆಲ್ಲ ನೀಗಿ ಒಂದು ಪೂರ್ಣ ಸೌಖ್ಯ, ಸಾಂತ್ವನ. ನಿಮ್ಮ ಆತ್ಮದಲ್ಲಿ ಕಾಣುವಂಥ ಭಯ, ಕಳವಳಗಳೆಲ್ಲ ನೀಗಿ ಒಂದು ದೊಡ್ಡ ಧೈರ್ಯ. ಈಗ ನಿಮ್ಮ ರೋಗಗಳಿಗಾಗಿ ಪ್ರಾರ್ಥಿಸುತ್ತೇನೆ. ಏನು ಸಮಸ್ಯೆ ಹೇಳಿರಿ? ತಲೆ ನೋವ, ಕಣ್ಣಿನಲ್ಲಿ ಸಮಸ್ಯೆಯ, ಹೃದಯದಲ್ಲಿ ಸಮಸ್ಯೆಯ, ಲಂಗ್ಸ್ನಲ್ಲಿ ಪ್ರಾಬ್ಲಮ್ಮ? ನಿಮಗೆ ಏನು ಸಮಸ್ಯೆ? ಆ ಸ್ಥಳದಲ್ಲಿ ಕೈ ಇಟ್ಟುಕೊಳ್ಳಿ. ಒಂದೇ ಒಂದು ನಿಮಿಷ ನೀವು ನಂಬಿಕೆಯಿಂದ ಪ್ರಾರ್ಥನೆ ಮಾಡಿದರೆ ಇಂದೇ ಅದ್ಭುತ ನಡೆಯಲಿದೆ. ಆತನ ಸೌಖ್ಯ ಕೊಡುವಂಥ ಶಕ್ತಿ ನಿಮ್ಮ ಮಧ್ಯದಲ್ಲಿ ಪ್ರಸನ್ನವಾಗಿದೆ. ನಾನು ಆತ್ಮದಲ್ಲಿ ಅರಿಯುತ್ತಾ ಇದ್ದೇನೆ. ಯೇಸುವಿನ ಬಾಸುಂಡೆಯುಳ್ಳ ಕರಗಳು ಮುಟ್ಟುತ್ತಾ ಇದೆ. ಇಂದು ನಿಮ್ಮ ರೋಗವು ನೀಗಲಿದೆ. ವ್ಯಾಧಿಯುಳ್ಳ ಸ್ಥಳದಲ್ಲಿ ಕೈ ಇಟ್ಟುಕೊಳ್ಳಿ ಅಥವಾ ಹೃದಯದಲ್ಲಿ ಕೈ ಇಟ್ಟುಕೊಂಡು, ಯೇಸುವೆ, ಇಂದು ನನ್ನನ್ನು ಮುಟ್ಟಿರಿ. ನೀವೇ ನನ್ನ ಆರೋಗ್ಯದಾಯಕನು, ನನಗೆ ಮಾತು ಕೊಟ್ಟಿದ್ದೀರಿ, ಈಗ ಗುಣ ಮಾಡಿರಿ. ಶಿಲುಬೆಯಲ್ಲಿ ನನ್ನ ರೋಗವನ್ನು ಹೊತ್ತಿರಿ, ನಾನು ನಂಬುತ್ತೇನೆ. ಆ ರೀತಿ ಹೇಳಿ ಪ್ರಾರ್ಥನೆ ಮಾಡಿರಿ. ಈಗಲೇ ಒಂದು ಅದ್ಭುತ ನಡೆಯುತ್ತದೆ. ಕೈ ಇಟ್ಟುಕೊಳ್ಳಿರಿ ಅಥವಾ ಹೃದಯದಲ್ಲಿ ಕೈ ಇಟ್ಟುಕೊಳ್ಳಿ. ಒಂದು ನಿಮಿಷ ಕಣ್ಣುಗಳನ್ನು ಮುಚ್ಚಿರಿ. ಯೇಸುವೆ, ನೀವು ನನ್ನ ರೋಗಗಳನ್ನು ಶಿಲುಬೆಯಲ್ಲಿ ಹೊತ್ತಿರಿ. ನೀವೇ ನನ್ನ ಆರೋಗ್ಯದಾಯಕನೆಂದು ಮಾತು ಕೊಟ್ಟಿದ್ದೀರಿ. ನಿಮ್ಮ ಬಾಸುಂಡೆಯುಳ್ಳ ಕರಗಳಿಂದ ಮುಟ್ಟಿ ಗುಣ ಮಾಡುತ್ತಾ ಇದ್ದೀರಿ. ನಜರೇತಿನ ಯೇಸುವಿನ ನಾಮದಲ್ಲಿ ಈಗಲೇ ನನಗೆ ಸೌಖ್ಯ ಉಂಟಾಗಲಿ. ತಂದೆಯೇ, ಯಾರ್ಯಾರು ಸೌಖ್ಯಕ್ಕಾಗಿ ಪ್ರಾರ್ಥನೆ ಮಾಡುತ್ತಾ ಇದ್ದಾರೋ ನಿಮ್ಮ ಸೇವಕನಾಗಿರುವಂಥ ನಾನು ಅವರಿಗೋಸ್ಕರ ಪ್ರಾರ್ಥಿಸುತ್ತಾ ಇದ್ದೇನೆ. ನೀವು ಶಿಲುಬೆಯಲ್ಲಿ ಇವರ ರೋಗಗಳನ್ನು ಹೊತ್ತದನ್ನು ನೆನಪಿಸಿಕೊಳ್ಳಿರಿ. ನಿಮ್ಮ ಬಾಸುಂಡೆಯುಳ್ಳ ಕರಗಳನ್ನು ಈ ಮಗನ ಮೇಲೆ, ಈ ಮಗಳ ಮೇಲೆ ಇಡೀರಿ. ಈ ತಂದೆಯವರ ಮೇಲೆ, ಈ ತಾಯಿಯವರ ಮೇಲೆ ನಿಮ್ಮ ಕರವನ್ನು ಇಡೀರಿ. ಈ ಮಕ್ಕಳ ಮೇಲೆ ನಿಮ್ಮ ಬಾಸುಂಡೆಯುಳ್ಳ ಕರವನ್ನು ಇಡೀರಿ. ಯೇಸುವಿನ ನಾಮದಲ್ಲಿ ಆ ರೋಗಗಳು ನೀಗಲಿ. ಯೇಸುವಿನ ನಾಮದಲ್ಲಿ ಸೌಖ್ಯ ಉಂಟಾಗಲಿ. ಸಕಲ ರೋಗಗಳು ನೀಗಿ ಅದ್ಭುತ ಸೌಖ್ಯ ಯೇಸುವಿನ ನಾಮದಲ್ಲಿ ಉಂಟಾಗಲಿ. ಯೇಸುವಿನ ನಾಮದಲ್ಲಿ ಆಮೇನ್, ಆಮೇನ್.
Jesus redeem Kannada YouTube channel ಅನ್ನು Subscribe ಮಾಡಿ. Subscribe ಬಟನ್ ಕ್ಲಿಕ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅನುದಿನ ಕಾರ್ಯಕ್ರಮದ ಮಾಹಿತಿ ಪಡೆಯಿರಿ.